ಬಳ್ಳಾರಿಯ ವಾಲ್ಮೀಕಿ ಬ್ಯಾನರ್ ನೆಪದಲ್ಲಿ ಪ್ರಾರಂಭವಾದ ಗಲಾಟೆ ಒಂದು ಜೀವ ಬಲಿ ಪಡೆದಿದೆ. ಬ್ಯಾನರ್ ಪಾಲಿಟಿಕ್ಸ್ ಹಿನ್ನೆಲೆಯಲ್ಲಿ ಶಾಸಕ ಎನ್ಎಸ್ ರೆಡ್ಡಿ ಪಡೆಯ ಮೇಲೆ ಹಲ್ಲೆಗೆ ಒಳಗಾದ ಸಾವನ್ನಪ್ಪಿದ್ದಾನೆ. ಕಾಮಗಾರಿ ಆರಂಭವಾದ ಗಲಾಟೆ ಒಂದು ಸ್ಥಳದಲ್ಲಿ ಕಂಡುಬಂದಿದೆ. ಅರಮಮಾರಿ ರಸ್ತೆ ಸಮೀಪದಲ್ಲಿ ರಾತ್ರಿವೇಳೆ ರಕ್ತ ಕಲರಿ ಕಂಡುಬಂದಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪರಿಸ್ಥಿತಿ ಗಂಭೀರವಾಗಿರುವ ಹಿನ್ನೆಲೆಯಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ.
ಬಳ್ಳಾರಿಯಲ್ಲಿ ಅನಾವರಣ.
ಹಾಕಿನಲ್ಲ ವಿಡಿಯೋ ಅಲ್ಲ.
ಕಾರ್ಯಕರ್ತರನ್ನ ಕಂಟ್ರೋಲ್ ಮಾಡೋದಕ್ಕೆ ನೂರಾರು ಸಂಖ್ಯೆಯಲ್ಲಿ ಪೊಲೀಸರು ಸೇರಿದ್ದಾರೆ. ಪೊಲೀಸರಿಗೆ ಹಲವರಿಗೂ ಕೂಡ ಗಾಯ ಆಗಿರ್ತಕ್ಕಂಥ, ಪೊಲೀಸರ ಮೇಲೂ ಕೂಡ ಕಲ್ಲಿನ ತೂರಾಟ ಆಗಿರ್ತಕ್ಕಂಥ ಯುದ್ಧ ಯಾವ ರೀತಿ ಆಗುತ್ತೆ ಅದೇ ರೀತಿಯಲ್ಲಿ ಇಲ್ಲಿ ಸನ್ನಿವೇಶ ನಿರ್ಮಾಣವಾಗಿದೆ. ಒಂದು ಭಾಗದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು, ಬಳ್ಳಾರಿ ನಗರ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರು, ಸ್ವತಃ ನಾರಾ ಭರತ್ ರೆಡ್ಡಿ ಅವರು ಆ ಭಾಗದಲ್ಲಿ ನಿಂತಿದ್ದಾರೆ, ಪೊಲೀಸರ ಜೊತೆ ಮಾತನಾಡ್ತಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಅವರು ಯಾಕೆ ಹೊಡೆದ್ರು, ನಾವು ಬ್ಯಾನರ್ ಹಾಕಿದ್ವಿ, ಆ ಬ್ಯಾನರ್ ಅನ್ನ ತೆರವುಗೊಳಿಸಿದ್ದು ಯಾಕೆ ಅನ್ನುವ ಪ್ರಶ್ನೆಯನ್ನ ಅವರು.
ಅಣ್ಣ, ಸರ್ ನಮಸ್ಕಾರ. ಯಾವುದು ಫೈರ್ದು ನೋಡ್ಬೇಕು ಸರ್. ಬುಲೆಟ್.
ಸರ್, ಈ ಥರ ಫೈರ್ ಹೋಗೈತೆ, ನಾನು ಹಂಗೆ ಇಟ್ಟಿದ್ದೀನಿ.
ನೀವೇ ಮಾಡ್ಬೇಕು, ಇಲ್ಲ ಅಂದ್ರೆ ಒಂದೊಂದು ತಿಂಗಳ ಗಂಟಲೆ ಮಾಡ್ಬೇಕಾಗ್ತದೆ. ನಾವು ಹೋಗ್ರಲ್ಲ, ನಮ್ಮ ನಮ್ಮ ಕೆಲಸ.
ವಿಜಲ್.
ಹಾಂ, ಈ ಫೈರ್ ಎಷ್ಟು ಮಾಡಿದ್ದೀರಿ? ಈ ಪಾಯಿಂಟ್ ಇಲ್ಲ ಹಾಕ್ತೀರ, ಆ ಪಾಯಿಂಟಿಗೆ ಬರ್ಬೇಕು. ಮೊಬೈಲ್ ಆಧಾರ್.
ಸರ್.
ಅಲ್ಲ ಬ್ರದರ್, ಅಲ್ಲ, ಇದು ಬಂದು ನಮ್ದು ಇಂಟರ್ನಲ್, ನೀವು ಅದನ್ನ ತಗೊಂಬ.
ಬಂದೋಬಸ್ತ್ ಐತೆ ನೋಡಿ ಅದೊಂದು. ಇಲ್ಲ ಇಲ್ಲ ಇಲ್ಲ, ಅದನ್ನೇ ತೆಗಿಲ್ಲ. ಹ್ಞೂ.
ಸರ ಸರ, ಏನು ಏನಾಗಿದೆ?
ಎಲ್ಲರಿಗೂ ಹೇಳಿದ್ದೀನಿ ಗೌಡ್ರೆ.
ಅಲ್ಲ, ನಾನು ಇವನ್ ಏ ಇರಪ್ಪ, ಯಾಕೆ? ಹಾಂ ಸರ್.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ, ಅವರಪ್ಪ ನಾರಾಯಣ ರೆಡ್ಡಿ, ಇಬ್ಬರು ಕ್ರಿಮಿನಲ್ಸ್. ನಿಮಗೆಲ್ಲ ಗೊತ್ತಿದೆ ಗೌಡ, ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೆಂಗೆ ಇದ್ರು ಅನ್ನೋದು ಗೊತ್ತಿದೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟಲ್ಲಿ ಫೇಲ್ಯೂರ್ ಆಗಿಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವ್ರೆಲ್ಲರನ್ನೂ ಒಡೆದು ಬಡಿದು, ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನ ಕರೆಸಿ ಶ್ರೀರಾಮುಲು ಇಲ್ಲಿಗೆ ಬಂದರೆ, ಅರ್ಥ ಆಯ್ತಾ? ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ.
ಇಲ್ಲ ಸರ್, ನಂದೇನು ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಇಲ್ಲ.
ಅವನು ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೀನಿ, ಫೈರಿಂಗ್ ಮಾಡೋದು ಶುರು ಮಾಡಿದ್ರು.
ನಮ್ಮ ಚಿಟ್ ಚಟ್ನಾಗ ಮಾತು ತಗೊಳ್ಳೋದು ಸರ್, ಒಂದು ನಿಮಿಷ ಸರ್. ಹಾಂ ಹಾಂ ಹಾಂ.
ಸ್ವಲ್ಪ ಮುಂದೆ ಸರ್, ಕೈ ಮುಂದೆ.
ಬಳ್ಳಾರಿಯಲ್ಲಿ ಬ್ಯಾನರ್. ಸರ್, ಈಗ ಸತೀಶ್ ರೆಡ್ಡಿ ಅವರಿಗೂ ಸ್ವಲ್ಪ ಗಾಯಗಳಾಗಿವೆ ಅಂತ ಹೇಳಿದ್ರು, ನಿಜ ಸರ್? ಅವ್ರಿಗೆ ಗಲಾಟೆ?
ಇದೇ ಇವ್ರು ಈಗ ಸಾಯಂಕಾಲ ಹೊತ್ತು ಒಂದು 500 ಜನ ಹುಡುಗರು ಬಂದಿದ್ರು, ಅವ್ರೇನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಅವ್ರೇನೋ ಒಂದು ಕಲ್ಲು ಹೊಸೆಯೋದು, ಇವ್ರೇನೋ ಒಂದು ಕಲ್ಲು ಹೊಸೆಯೋದು ಆಗಿದೆ.
ವಿನಾಯಕ್ ಸರ್, ಸ್ವಲ್ಪ ಹಿಂದೆ.
ಆ ಟೈಮಲ್ಲಿ ಒಂದು ಕಾನ್ಸ್ಟೇಬಲ್ಗೆ ಒಂದು ಏಟು ಬಿದ್ದು ಅದ್ರ ಪಕ್ಕಿಗೆ ಸತೀಶ್ ರೆಡ್ಡಿ ಅವರು, ಸತೀಶ್ ಅಣ್ಣವ್ರಿಗೆ ಒಂದು ಏಟು ಬಿದ್ದಿದೆ ಅಂತೇಳಿ ನನ್ನ ಮಾಹಿತಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬಂದೆ. ಬಂದರೆ ಅಷ್ಟೊತ್ತಿಗೆ, ಯಾಕಂದರೆ ಆ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡ್ಬೇಕಂತೇಳಿ ಒಂದು 2-3 ತಿಂಗಳಿಂದ ವಾಲ್ಮೀಕಿ ಅಜ್ಜಿಯವ್ರ ಕಾರ್ಯಕ್ರಮ ಮಾಡಬೇಕು, ಇಡೀ ವಾಲ್ಮೀಕಿ ಸಮುದಾಯಕ್ಕೆ ನಾವೊಂದು ಹೆಗ್ಗಳಿಕೆ ಆಗಿ ಹೇಳ್ಕೊಳಂಥ ಕಾರ್ಯ ನಾವು ಮಾಡ್ಬೇಕಂತೇಳಿ ನಾವು ನಾಗೇಂದ್ರಣ್ಣವರು, ಗಣೇಶ್ ಅಣ್ಣವ್ರು ಎಲ್ಲರೂ ಪ್ರಯತ್ನ ಮಾಡ್ತಿದ್ರೆ, ಆದರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಇವತ್ತು ಬಳ್ಳಾರಿಯಲ್ಲಿ ರಾಜಕೀಯ ಮಾಡಿದಂಥವ್ರು ಇವತ್ತು ಆ ಅಜ್ಜನ ಅನಾವರಣ ಆಗಬಾರ್ದು, ಅಜ್ಜನ ಅನಾವರಣ ಆಗಬಾರ್ದು ಅಂತಿಲ್ಲ, ಅವ್ರ ಮೇಲೆ ಇಷ್ಟು ದುಷ್ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಬೇಕಂತ ನೋಡ್ತಿದ್ದಾರೆ ಅಂತಂದ್ರೆ ಇವತ್ತು ಬಳ್ಳಾರಿ ಜನತೆ ತಿಳ್ಕೊಬೇಕು, ರಾಜ್ಯ ಜನತೆ ತಿಳ್ಕೊಬೇಕು ಇವನೆಂತ ರಾಕ್ಷಸ.
ಯುವಕ ಸಾವನ್ನಪ್ಪಿದ್ದಾರೆ ಸರ್ ಈಗ?
ಹೌದು ಹೌದು.
ಅವ್ರ ಹೆಸರು ಏನಾದ್ರು ಗೊತ್ತಾಗಿತ್ತ ಸರ್?
ಇಲ್ಲ ಇಲ್ಲ ಬಿಡ. Okay sir, okay okay.
Rajashekhar.